ಮಾತಾ ಕಿ
ಕನ್ನಡ ಮಾತೆಗೆ, ಕನ್ನಡ ಮಾತೆಗೆ, ವಂದೇ ವಂದೇ.
And I'd also like to request Mrs. Nimisha to welcome Neeraja Rao with flowers.
ಅಂಧಕಾರದಿಂದ ಬೆಳಕಿನತ್ತ ಸಾಗುವ ಸಂಕೇತವಾಗಿದೆ. ಬೆಳಕು ಜ್ಞಾನ, ಶಾಂತಿ ಮತ್ತು ಪ್ರಗತಿಯ ಪ್ರತೀಕ. ಇಂದು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನಾವು ಈ ಪವಿತ್ರ ಸಂದರ್ಭದಲ್ಲಿ ದೀಪವನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. I would like to request light the lamp. Along with that, I would like to ask Mrs. Pratika, Seema, Pooja, Sangeeta, Kavana and Shruti to join the ma'am to light the lamp.
Mata Ki.
Kannada ಮಾತೆಗೆ, ಕನ್ನಡ ಮಾತೆಗೆ, ವಂದೇ ವಂದೇ.